ವೀಕ್ಷಕರೇ, ದಕ್ಷಿಣ ಕನ್ನಡ ಮತ್ತು ಕೊಡಗು ಗಡಿ ಪ್ರದೇಶವಾಗಿರುವಂಥ ಕೂಜಿಮಲೆಗೆ ಮೊನ್ನೆಯಷ್ಟೇ ಶನಿವಾರ ಸಂಜೆ ನಕ್ಸಲರು ಭೇಟಿ ನೀಡಿದ್ದಾರೆ. ಅಲ್ಲಿಯ ಅಂಗಡಿಯೊಂದಕ್ಕೆ ಬಂದು ದಿನಸಿಯನ್ನು ಖರೀದಿ ಮಾಡಿದ್ದಾರೆ ಎನ್ನುವಂಥ ಒಂದು ಸುದ್ದಿ ಬ್ರೇಕ್ ಆದ ಬಳಿಕ ಅನೇಕ ಘಟನಾವಳಿಗಳು ನಡೆಯಿತು. ವಿಶೇಷವಾಗಿ ಇದು ನಿಷೇಧಿತ ನಕ್ಸಲ್ ಸಂಘಟನೆಯ ಸದಸ್ಯರೇ ಎನ್ನುವುದನ್ನು ಪೊಲೀಸರು ಖಚಿತಪಡಿಸಿರುವಂಥದ್ದು, ಪೊಲೀಸ್ ಇಲಾಖೆ ಖಚಿತಪಡಿಸುವಂಥ ಘಟನೆ ಕೂಡ ನಡೆದಿದೆ. ಈ ಶನಿವಾರದಿಂದ ನಿನ್ನೆಯ ತನಕ ಅನೇಕ ರೀತಿಯ ಬೆಳವಣಿಗೆಗಳು ಕೂಡ, ವಿದ್ಯಮಾನಗಳು ಕೂಡ ನಡೆದಿದೆ. ಆ ಅಪ್ಡೇಟ್ಸನ್ನು ತಮಗೆ ನೀಡ್ತಾ ಇದ್ದೇವೆ. ಏನು ಶನಿವಾರ ಸಂಜೆ ಸುಮಾರು 6ರಿಂದ 7 ಗಂಟೆಯ ವೇಳೆಗೆ ನಾಲ್ವರ ತಂಡ, ಇಬ್ಬರು ಪುರುಷರು ಮತ್ತು ಇಬ್ಬರು ಮಹಿಳೆಯರು ಇರುವಂಥ ತಂಡ ಈ ಕೂಜಿಮಲೆ ಎಸ್ಟೇಟ್ನ ಒಳಗಿರುವಂಥ, ಅಂದರೆ ಇದು ಸರ್ಕಾರಿ ಸ್ವಾಮ್ಯದಲ್ಲಿರುವಂಥ ಎಸ್ಟೇಟ್, ಅನೇಕ ವರ್ಷಗಳ ಒಂದು ಅವಧಿಗೆ ಅದು ಖಾಸಗಿಯವರಿಗೆ ಲೀಸ್ಗೆ ನೀಡಲಾಗುತ್ತೆ. ಅದರ ಒಳಗೆ ಸುಮಾರು 200ರಿಂದ 250 ಎಕರೆ ರಬ್ಬರ್ ಎಸ್ಟೇಟ್ ಇದೆ. ಅಲ್ಲಿ ಒಂದು ಹತ್ತಾರು ಕುಟುಂಬಗಳು ವಾಸಿಸ್ತವೆ. ಸುಮಾರು 20-30ರಷ್ಟು ಕುಟುಂಬಗಳು ಅಲ್ಲಿಯ ಎಂಪ್ಲಾಯ್ಸ್, ಅಂದರೆ ಅಲ್ಲಿಯ ಕಾರ್ಮಿಕರಾಗಿ ವಾಸಿಸ್ತಾ ಇದೆ. ಇದರಲ್ಲಿ ಹೆಚ್ಚು ಕಡಿಮೆ ಅಲ್ಲಿಯ ಜನಸಂಖ್ಯೆ ಸುಮಾರು 80ರಿಂದ 100ರಷ್ಟು ಅಲ್ಲಿ ಜನಸಂಖ್ಯೆ ಇದೆ. ಇಲ್ಲಿ ಒರಿಸ್ಸಾದವರು, ಇಲ್ಲಿ ಕೇರಳದವರು, ಜಾರ್ಖಂಡ್ನವರು, ಅದೇ ರೀತಿಯಲ್ಲಿ ತಮಿಳುನಾಡವರು ಎಲ್ಲರೂ ಕೂಡ ಈ ರಬ್ಬರ್ ಟ್ಯಾಪರ್ಸ್ಗಳಾಗಿ ಕೂಲಿ ಕಾರ್ಮಿಕರಾಗಿ ಅಲ್ಲಿದ್ದಾರೆ. ಇವರಿಗೆಲ್ಲ ಅಲ್ಲಿ ಕಾಲೋನಿಯಲ್ಲಿ ಮನೆ ಇದೆ. ಅವರಿಗೆಲ್ಲ ಪೂರಕ ಆಗುವಂತೆ, ಅವರಿಗೆಲ್ಲ ಉಪಯೋಗವಾಗುವಂತೆ ಒಂದಷ್ಟು ತಿಂಗಳುಗಳ ಹಿಂದೆ ಅಲ್ಲಿಯ ರಾಮಲಿಂಗ ಎನ್ನುವವರು ಒಂದು ಅಂಗಡಿಯನ್ನು ತೆರೆದಿದ್ದರು. ಆ ದಿನಸಿ ಅಂಗಡಿಗೆ ಈ ಶನಿವಾರ 6ರಿಂದ 7 ಗಂಟೆಯ ಒಳಗೆ ಈ ನಕ್ಸಲರ ತಂಡ ಏನಿದೆ, ನಾಲ್ವರ ತಂಡ ಅಲ್ಲಿ ಭೇಟಿಯನ್ನು ನೀಡುತ್ತೆ. ಒಬ್ಬರು ಅಲ್ಲಿ ಹೊರಗಡೆ ಒಂದು ಮಹಿಳೆ ನಿಂತುಕೊಳ್ತಾರೆ, ಅವರ ಕೈಯಲ್ಲಿ ಬಂದೂಕಿರುತ್ತೆ. ಉಳಿದ ಮೂವರು ಬಂದೂಕನ್ನು ಆ ಒಂದು ಅಂಗಡಿಯ ಹೊರಗೆ ಆ ಚಿಟ್ಟೆಯಲ್ಲಿ ಇಟ್ಟು ಅವರು ಕೂಡ ಅಂಗಡಿಯೊಳಗೆ ಬಂದು ಸುಮಾರು 3200ರಿಂದ 3500 ಒಳಗೆ ಒಂದು ಮೌಲ್ಯದ ಸಾಮಗ್ರಿಗಳನ್ನು ಅವರು ಖರೀದಿಸ್ತಾರೆ. 25 kg ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಬೆಲ್ಲ ಇರ್ಬೋದು, ಇನ್ನಿತರ ಬಿಸ್ಕತ್ತು, ಅದೇ ರೀತಿಯಲ್ಲಿ ಇನ್ನಿತರ ದಿನಸಿ ಸಾಮಗ್ರಿಗಳನ್ನೆಲ್ಲ ಅವರು ಖರೀದಿಸ್ತಾರೆ. ಈ ವೇಳೆ ಕನ್ನಡದಲ್ಲಿ ಅವರು ಮಾತನಾಡ್ತಾರೆ. ಕನ್ನಡದಲ್ಲಿ ಅವರ ಪರಸ್ಪರವಾದ ಸಂವಹನ ಕೂಡ ಕನ್ನಡದಲ್ಲೇ ಇರುತ್ತೆ ಎನ್ನುವುದನ್ನು ನಮಗೆ ಮೊನ್ನೆಯಷ್ಟೇ ಆ ಅಂಗಡಿ ಮಾಲಕರು ಮತ್ತು ಅವರ ಮಗ ರಾಮಚಂದ್ರ ಮತ್ತು ತಂದೆ ರಾಮಲಿಂಗ ಅವರು ನಮ್ಮೊಂದಿಗೆ ಹೇಳಿ ಮಾತನಾಡಿರುವುದನ್ನು ಕೂಡ ತಾವು ಈಗಾಗಲೇ ನೋಡಿದ್ದೀರಿ. ಹಾಗೆ ಅಲ್ಲಿಂದ ದಿನಸಿಯನ್ನು ಸಾಮಗ್ರಿಗಳನ್ನು ಕಳಿಸಿ ಅದರಲ್ಲಿ ಒಂದು 2 ಅಥವಾ 3 ಪಾಲು ಮಾಡಿ ಅವರೆಲ್ಲರೂ ಕೂಡ ಅದನ್ನು ತಗೊಂಡು ವಾಪಸ್ ಹೋಗಿದ್ದಾರೆ. ಸಹಜವಾಗಿ ಅಂಗಡಿಯವರಿಗೆ ಯಾಕೆ ಡೌಟ್ ಅಥವಾ ಸಂಶಯ ಬಂದಿಲ್ಲ ಎನ್ನುವಂಥ ಪ್ರಶ್ನೆಗಳು ಕೂಡ ಏಳುವಂಥದ್ದು. ಆದರೆ ಅಲ್ಲಿ ಆ ಪ್ರದೇಶದಲ್ಲಿ ಈ ಒಂದು ಕೂಲಿ ಕಾರ್ಮಿಕರ ಹೊರತಾಗಿ ಅರಣ್ಯ ಇಲಾಖೆಯವರು ಭೇಟಿ ನೀಡ್ತಾ ಇದ್ದಾರೆ. ವಿಶೇಷವಾಗಿ ಅದು ಪುಷ್ಪಗಿರಿ ಅರಣ್ಯ ವಲಯಕ್ಕೆ ಬರುವಂಥದ್ದು. ಅಲ್ಲಿ ಒಂದು ಕೆಲವೇ ಕಿಲೋಮೀಟರ್ ದೂರದಲ್ಲಿ ಒಂದು ಕನ್ಸ್ಟ್ರಕ್ಷನ್ ಕೂಡ ನಡೀತದೆ, ಅಲ್ಲಿ ಅವರ ಶೆಡ್ ಇದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಅಲ್ಲಿಗೆ ಸಂಬಂಧಪಟ್ಟಂತೆ ಅನೇಕ ಅರಣ್ಯ ಸಿಬ್ಬಂದಿಗಳು ಭೇಟಿಯನ್ನು ನೀಡ್ತಾರೆ. ಹಾಗಾಗಿ ರಾಮಲಿಂಗ ಇರ್ಬೋದು, ಅವರ ಮಗ ರಾಮಚಂದ್ರ ಇರ್ಬೋದು, ಅವರು ಏನು ಅಲ್ಲಿಗೆ ಈ ಅರಣ್ಯ ಇಲಾಖೆಯವರು ಭೇಟಿಯನ್ನು ನೀಡಿರ್ಬೋದು ಎನ್ನುವಂಥ ಸಂಶಯ ಅವರಲ್ಲಿ ಇರ್ತದೆ. ಹಾಗಾಗಿ ಇದು ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗೋದಿಲ್ಲ. ಆದರೆ ಮರುದಿನ ಆದಿತ್ಯವಾರದ ವೇಳೆಗೆ ಅಲ್ಲಿ ಅರಣ್ಯ ಇಲಾಖೆಯವರೇ ಅಲ್ಲಿಗೆ ಭೇಟಿಯನ್ನು ನೀಡಿದಂಥ ಸಂದರ್ಭದಲ್ಲಿ ನಿನ್ನೆ ಹೀಗೆ ದಿನಸಿಯನ್ನು ಖರೀದಿಸಿ ತೆರಳಿದ್ದಾರೆ, ಮಹಿಳೆಯರು ಕೂಡ ಇದ್ದರು ಎನ್ನುವ ಮಾಹಿತಿಯನ್ನು ನೀಡಿದಾಗ ನಮ್ಮ ತಂಡದಲ್ಲಿ ಯಾರು ಮಹಿಳೆಯರು ಇಲ್ಲ, ಹಾಗಾಗಿ ಇದು ನಕ್ಸಲರಾಗಿರ್ಬೋದು ಎನ್ನುವಂಥ ಒಂದು ಗುಮಾನಿ ಅಲ್ಲಿಂದ ಹೇಳುತ್ತೆ. ಆ ಬಳಿಕ ಇದು ನಾಗರಿಕ ಪ್ರಪಂಚಕ್ಕೆ ಗೊತ್ತಾಗುತ್ತೆ, ಒಂದಷ್ಟು ಚರ್ಚೆ ಆಗ್ತದೆ, ಸಂಚಲನ ಆಗ್ತದೆ, ಆತಂಕ ಆಗ್ತದೆ. ಆ ಬಳಿಕ ಪೊಲೀಸರಿಗೆ ಕೂಡ ಮಾಹಿತಿಯನ್ನು ನೀಡಲಾಗ್ತದೆ. ಭಾನುವಾರವೇ ರಾತ್ರಿಯ ವೇಳೆಗೆ ಏನು ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಇಲಾಖಾ ವಿಭಾಗದಿಂದ ಒಂದಷ್ಟು ಸಿಬ್ಬಂದಿಗಳು ಅಲ್ಲಿಗೆ ಭೇಟಿ ನೀಡಿ ಅವರು ಮಾಹಿತಿಯನ್ನು ಪಡ್ಕೊಳ್ತಾರೆ, ಕೆಲವು ಫೋಟೋಗಳನ್ನು ತೋರಿಸ್ತಾರೆ, ಅದು ಹೆಚ್ಚು ಕಡಿಮೆ ಇವರು ಕೂಡ ಅದನ್ನು ಗುರುತು ಹಿಡಿತಾರೆ. ಆ ಬಳಿಕ ಸೋಮವಾರ ಅಂದರೆ ಮೊನ್ನೆ ದಿನ ಬೆಳಿಗ್ಗೆ ನಕ್ಸಲ್ ನಿಗ್ರಹ ಪಡೆ ಏನಿದೆ ಕಾರ್ಕಳದಿಂದ ಅಲ್ಲಿ ಆಗಮಿಸ್ತದೆ. ಅಲ್ಲಿಂದ ಒಂದು ತಂಡ ಮತ್ತು ಭಾಗಮಂಡಲದಲ್ಲಿ ಬೀಡು ಬಿಟ್ಟಿದ್ದಂತಹ ನಕ್ಸಲ್ ಪಡೆಯ ಮತ್ತೊಂದು ತಂಡ, ಹೀಗೆ ಮೂರ್ನಾಲ್ಕು ಬಸ್ಗಳಲ್ಲಿ ಅಲ್ಲಿಗೆ ನಕ್ಸಲ್ ನಿಗ್ರಹ ಪಡೆಯ ತಂಡ ಬರ್ತದೆ. ಅವರು ಕೂಮಿಂಗ್ ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ನಾವು ಆ ದಿನ ಬೆಳಿಗ್ಗೆ ಇದರ SP ಗಳಾಗಿರುವಂತಹ ಜಿತೇಂದ್ರ ಕುಮಾರ್ ದಯಂ ಅವರಲ್ಲಿ ಕೂಡ ಮಾತನಾಡಿದ್ವಿ. ಆ ಸಂದರ್ಭದಲ್ಲಿ ಅವರು ಅದನ್ನು ಖಚಿತಪಡಿಸಿದರು ಮತ್ತು ಕೂಮಿಂಗ್ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಯನ್ನು ನೀಡಿದರು. ಆ ವೇಳೆಗೆ ಕೆಲವೇ ಹೊತ್ತಿನಲ್ಲಿ ನಮ್ಮ ಸುದ್ದಿ ತಂಡ ಕೂಡ ಅಲ್ಲಿಗೆ ಭೇಟಿಯನ್ನು ನೀಡಿತ್ತು. ಅಂಗಡಿ ಮಾಲಕರೊಂದಿಗೆ, ಅವರ ಮಗನೊಂದಿಗೆ, ಸ್ಥಳೀಯರೊಂದಿಗೆ ಎಲ್ಲರೂ ಕೂಡ ಅಲ್ಲಿಯ ಏನು ಘಟನೆಗಳು ನಡೆಯಿತು ಎನ್ನುವ ಮಾಹಿತಿಯನ್ನು ಪಡೆದು ನಾವು ಪ್ರಸಾರ ಮಾಡಿದ್ವಿ, ನೀವು ಕೂಡ ನೋಡಿದ್ದೀರಿ. ಹೀಗೆ ಆ ಮೊನ್ನೆ ದಿನ ಕೂಮಿಂಗ್ ಕಾರ್ಯಾಚರಣೆ ಆ ಒಂದು ತಂಡಗಳ ಜೊತೆ ಏನು ನಕ್ಸಲ್ ನಿಗ್ರಹ ಪಡೆಯ ಕಮಾಂಡೋಗಳ ಜೊತೆಗೆ ಶ್ವಾನದಳ ಇರ್ಬೋದು, ಡ್ರೋನ್ ಮೂಲಕ ಕಾರ್ಯಾಚರಣೆ ಕೂಡ ನಡೆಸಲಾಯಿತು. ಅಂತಂದರೆ ಮೂರು ಭಾಗಗಳಲ್ಲಿ, ಒಂದು ಕಡಮಕಲ್ ಭಾಗ, ಮತ್ತೊಂದು ಕೂಜಿಮಲೆ, ಮತ್ತೊಂದು ಬಾಳುಗೋಡಿನ ಉಪ್ಪುಕಳ, ಹೀಗೆ ಮೂರು ಭಾಗಗಳಿಂದ ಕೂಮಿಂಗ್ ಕಾರ್ಯಾಚರಣೆಯನ್ನು ನಡೆಸಲಾಯಿತು. ವಿಶೇಷವಾಗಿ ಇದೇನು ಈ ಅರಣ್ಯ ಪ್ರದೇಶ ಕಣಿವೆಗಳಿಂದ, ದಟ್ಟ ಕಾಡು ಮತ್ತು ಕಣಿವೆಗಳಿಂದ ಕೂಡಿರುವಂಥದ್ದು. ಹಾಗಾಗಿ ಇಂಥ ಒಂದು ಪ್ರದೇಶದಲ್ಲಿ ನಕ್ಸಲರು ಅವಿತಿದ್ರೆ ಅಥವಾ ಸಂಚಾರವನ್ನು ಮಾಡ್ತಿದ್ರೆ ಅವರನ್ನು ಕಂಡುಹಿಡಿಯುವ ಸಲುವಾಗಿ ಇಂಥ ಶ್ವಾನದಳ, ಅದೇ ರೀತಿಯಲ್ಲಿ ಡ್ರೋನ್ ಕಾರ್ಯಾಚರಣೆಯನ್ನು ಕೂಡ ಮೊನ್ನೆ ನಡೆಸಲಾಗಿತ್ತು. ಆ ಬಳಿಕ ಏನು ನಕ್ಸಲ್ ನಿಗ್ರಹ ಪಡೆಯ ಏನು DSP ಆಗಿರುವಂಥ ರಾಘವೇಂದ್ರ ಸಿಬ್ಬಂದಿಗಳು ಕೂಡ ಅಲ್ಲಿಗೆ ಬಂದರು. ಸ್ವಲ್ಪ ಹೊತ್ತಿನಲ್ಲಿ ಮಡಿಕೇರಿಯ ಅಂದರೆ ಕೊಡಗು ಜಿಲ್ಲಾ SP ಆಗಿರುವಂಥ K Ramarajan ಸಿಬ್ಬಂದಿಗಳಿಗೆ ಬಂದರು. ಜೊತೆಗೆ ಗುಪ್ತಚರ ಇಲಾಖೆಯವರು ಬಂದರು. ಹೀಗೆ ಅಧಿಕಾರಿಗಳು ಕೂಡ ಸುಬ್ರಹ್ಮಣ್ಯದಿಂದ ಕೂಡ SI Karthik ಮತ್ತು ಸಿಬ್ಬಂದಿಗಳು ಬಂದಿದ್ದರು. ಇದು ಈ ಘಟನೆ ನಡೆದಿರುವಂಥದ್ದು ಅದು ಮಡಿಕೇರಿ ಜ್ಯುರಿಡಿಕ್ಷನ್ಗೆ ಬರುವಂಥದ್ದು. ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಕೂಡ ದಾಖಲಾಗಿದೆ. ಹೀಗೆ ಮಡಿಕೇರಿಯಿಂದ ಬಂದಿರುವಂತಹ ಪೊಲೀಸ್ ಅಧಿಕಾರಿಗಳಿರ್ಬೋದು ಅಥವಾ ಕಾರ್ಕಳದಿಂದ ಬಂದಿರುವಂತಹ ನಕ್ಸಲ್ ನಿಗ್ರಹ ಪಡೆಯ ಅಧಿಕಾರಿಗಳಿರ್ಬೋದು, ಅವರೆಲ್ಲ ಅಂಗಡಿ ಮಾಲಕ ಏನು ರಾಮಲಿಂಗ, ಅವರ ಮಗ ರಾಮಚಂದ್ರ ಮತ್ತು ಈ ಘಟನೆ ನಡೆಯುವಂತಹ ವೇಳೆಗೆ ಅಲ್ಲಿ ಕೂಲಿ ಕಾರ್ಮಿಕರಾದ ಇಬ್ಬರು ಇದ್ದರು, ಒಂದು ರೂಬಿ ಮತ್ತೊಂದು ದುರ್ಗಾ, ಜಾರ್ಖಂಡ್ ಮತ್ತು ಒರಿಸ್ಸಾದವರು. ಅವರೆಲ್ಲರನ್ನು ಕೂಡ ಕುಳಿತುಕೊಳ್ಳಿಸಿ ಎಂಕ್ವೈರಿಯನ್ನು ಮಾಡಿದರು, ಬಹಳಷ್ಟು ಎಂಕ್ವೈರಿಯನ್ನು ಮಾಡಿದರು ಮತ್ತು ಕೆಲವು ಫೋಟೋಗಳನ್ನು ತೋರಿಸಿದರು. ಆ ಫೋಟೋಗಳನ್ನು ತೋರಿಸುವ ವೇಳೆ ಒಂದಷ್ಟು ಮಂದಿಯನ್ನು ಅವರು ಗುರುತು ಹಿಡಿದಂತಹ ಘಟನೆ ಕೂಡ ನಡೆದಿದೆ. ಬಹಳ ಮುಖ್ಯವಾಗಿ ಈ ನಕ್ಸಲ್ ಏನು ನಾಯಕ ಅಂತ ಇವತ್ತು ಗುರುತಿಸಲ್ಪಟ್ಟಿರುವಂಥ Vikram Gowda ಈ ತಂಡದಲ್ಲಿದ್ದರು ಎನ್ನುವಂಥ ಒಂದು ಶಂಕೆ ಕೂಡ ವ್ಯಕ್ತ ಆಯಿತು. ಅವರ ಫೋಟೋಗಳನ್ನು ಕೂಡ, ಈ ನಾಲ್ವರ ಫೋಟೋಗಳನ್ನು ಕೂಡ, ನಾಲ್ಕೈದು ಫೋಟೋಗಳನ್ನು ಅವರು ಇವರಿಗೆ ತೋರಿಸಿದಾಗ ಒಂದಷ್ಟು ಮಂದಿಯ ಗುರುತವನ್ನು ಹಿಡಿದಿರುವಂಥ ಒಂದು ವಿದ್ಯಮಾನ ಕೂಡ ಅದು ಮೊನ್ನೆ ನಡೆದಿತ್ತು. ಅದು Vikram Gowda ಇರ್ಬೋದು, ಅಥವಾ ಇನ್ನೊಂದು ಜಿಶಾ ಇರ್ಬೋದು, ಲತಾ ಇರ್ಬೋದು, ಅಥವಾ ಸಂತೋಷ್ ಅಥವಾ ರವಿ, ಹೀಗೆ ಕೆಲವು ಹೆಸರುಗಳಲ್ಲಿ ಪ್ರಸ್ತಾಪಿಸಲ್ಪಟ್ಟಿತು. ಪೊಲೀಸರು ಕೂಡ ಆ ದಿಕ್ಕಿನಲ್ಲಿ ಅವರು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಬಹಳ ಸ್ಪಷ್ಟವಾಗಿ ಖಚಿತಪಡಿಸಿ ಅವರು ಹೇಳಿಕೆ ನೀಡದಿದ್ದರೂ ಕೂಡ ಬಹುಶಃ Vikram Gowda, ಈ ನಕ್ಸಲ್ ನಾಯಕ ಅಂತ ಇವತ್ತು ಹೇಳಲ್ಪಡ್ತಾ ಇರುವಂತಹ ಈ Vikram Gowda ಕೂಡ ಈ ತಂಡದಲ್ಲಿ ಇದ್ದರು ಎನ್ನುವಂಥ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕಿದ್ದಾರೆ. ಇದು ಮೊನ್ನೆ ನಡೆದಿರುವಂಥ ಘಟನೆ. ವಿಶೇಷವಾಗಿ ಇನ್ನೂ ಕೆಲವು ಸಂಗತಿಗಳನ್ನು ಹೇಳಬೇಕು, ಯಾಕೆಂದರೆ ಈ ಭಾಗದಲ್ಲೂ ಕೂಡ ಈ ನಕ್ಸಲ್ ಹೆಜ್ಜೆಯ ಜಾಡು ಏನು ಅದು ಕಂಡು ಬಂದಿದ್ದು ಇತ್ತೀಚಿನ ವರ್ಷಗಳಲ್ಲಿ ಕೂಡ. ಈ ಪುಷ್ಪಗಿರಿ ಇರ್ಬೋದು ಅಥವಾ ಬ್ರಹ್ಮಗಿರಿ, ಎರಡು ಅರಣ್ಯ ಶ್ರೇಣಿಗಳಿವೆ. ಅದು ಉದ್ದಕ್ಕೆ ಅಂದರೆ ಈ ಭಾಗ ಕೇರಳದಿಂದ ಕೊಡಗಿನ ಮೂಲಕ, ಜೊತೆಗೆ ನಮ್ಮ sullia ದ ಒಂದು ಭಾಗ ಅದು ಆ ಭಾಗ ಹೋಗಿ ಆ ಬಳಿಕ ಬಿಸಿಲೆ ಆ ಭಾಗಕ್ಕೆ ಹೋಗಿ ಹಾಸನ, ಸಕಲೇಶಪುರ ಅಂಥ ಒಂದು ಪ್ರದೇಶಗಳಿಗೆ ಬಹಳ ಉದ್ದವಾದಂಥ ಒಂದು ಅರಣ್ಯ ಶ್ರೇಣಿ ಅದು. ಹಾಗಾಗಿ ಈ ಭಾಗಗಳಲ್ಲಿ ಅರಣ್ಯ ನಕ್ಸಲರು ಇದ್ದಾರೆ ಎನ್ನುವಂಥ ಗುಮಾನಿ ಬಹಳ ಹಿಂದಿನ ವರ್ಷಗಳಿಂದ ಆಗಿತ್ತು. ಅನೇಕ ಕೂಮಿಂಗ್ಗಳು ಕೂಡ ನಡೆದಿತ್ತು. ವಿಶೇಷವಾಗಿ ಬಿಸಿಲೆ ಮತ್ತು ಚೇರು, ಬಿಳಿನೆಲೆ ಆ ಭಾಗದಲ್ಲಿ ಕೆಲವು ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆಯಲ್ಲಿ ಒಂದು ಎನ್ಕೌಂಟರ್ ಕೂಡ ನಡೆದಿರುವಂಥದ್ದು ಆ ಮಾಹಿತಿ ಕೂಡ ಗೊತ್ತೇ ಇದೆ. ಜೊತೆಗೆ ಕೆಲವು ವರ್ಷದ ಹಿಂದಷ್ಟೇ ಈ ನಮ್ಮ sullia ತಾಲೂಕಿನ ಮಡಪ್ಪಾಡಿ ಹಾಡಿಕಲ್ಲು ಪ್ರದೇಶದ ಒಂದು ಮನೆಯ ಸಮೀಪ ಇದ್ದಂಥ ಒಂದು ಶೆಡ್ಗೆ ಒಂದು ನಕ್ಸಲರು ಭೇಟಿ ನೀಡಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಬಂದ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಕೂಮಿಂಗ್ ಕಾರ್ಯಾಚರಣೆ ನಡೆದಿರುವಂಥದ್ದು. ಆ ಕೂಮಿಂಗ್ ಕಾರ್ಯಾಚರಣೆಯಲ್ಲಿ ನಡೆದಂಥ ವೇಳೆ ಅಲ್ಲಿಯೇ ಒಬ್ಬರು ಅದರ ಕಮಾಂಡೋ ಹೃದಯಾಘಾತದಿಂದ ಮೃತಪಟ್ಟಿರುವಂಥದ್ದು. ಅವರ ಮೃತದೇಹವನ್ನು ಮತ್ತೆ ಮಡಪ್ಪಾಡಿಗೆ ತಂದು ಆ ಒಂದು ಘಟನೆಗಳು ಕೂಡ ಇವತ್ತಿಗೂ ಕೂಡ ಬಹುಶಃ ನೆನಪಿರಬಹುದು. ಇಂತಹ ಅನೇಕ ನಕ್ಸಲರ ಹೆಜ್ಜೆ ಜಾಡು ಇರುವಂತಹ ಈ ಅರಣ್ಯ ಶ್ರೇಣಿಯ ಪ್ರದೇಶದಲ್ಲಿ ಈ ಮೊನ್ನೆ ನಡೆದಂತಹ ಘಟನೆ ಮತ್ತಷ್ಟು ಸಂಚಲನವನ್ನು ಉಂಟು ಮಾಡಿತು. ನಿನ್ನೆ ದಿನ ಈ ಒಂದು ಪ್ರದೇಶದಲ್ಲಿ ಮತ್ತಷ್ಟು ಕೂಮಿಂಗ್ ಕಾರ್ಯಾಚರಣೆಯನ್ನು ವಿಸ್ತರಣೆಗೊಳಿಸಲಾಯಿತು. ಸಹಜವಾಗಿ ಒಂದು ಎಲ್ಲಾದರೂ ಒಂದು ಈ ನಕ್ಸಲ್ ಚಟುವಟಿಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ಈ ನಕ್ಸಲ್ ನಿಗ್ರಹ ಪಡೆಯವರು ಇರ್ಬೋದು, ಪೊಲೀಸರು ಇರ್ಬೋದು, ಅವರು ಮತ್ತೊಂದು ಸಂಗತಿಯನ್ನು ಗಮನಿಸ್ತಾರೆ. ಒಂದು 2-3 ದಿನಗಳಲ್ಲಿ ಈ ಆಸುಪಾಸಿನ ಈ ಅರಣ್ಯ ಶ್ರೇಣಿಯ ಒಂದು ಪಕ್ಕದ ಊರುಗಳಲ್ಲಿ ಅಥವಾ ಪಕ್ಕದ ಒಂದು ಪ್ರದೇಶಗಳಲ್ಲಿ ಇಂಥ ಒಂದು ಚಟುವಟಿಕೆಗಳು ವರದಿಯಾದರೆ ಅವರು ಖಚಿತವಾಗಿ ಅದನ್ನು ಇದು ನಕ್ಸಲೀಯ ಚಟುವಟಿಕೆಗಳೆಂದು ಭಾವಿಸ್ತಾರೆ ಮತ್ತು ಆ ದಿಕ್ಕಿನಲ್ಲಿ ತನಿಖೆಯನ್ನು ಕೈಗೊಳ್ತಾರೆ, ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಹಾಗಾಗಿ ಈ ಒಂದು ಗುಮಾನಿಯ ಹಿಂದೆ ಕೂಡ ಅವರು ಸಾಕಷ್ಟು ತನಿಖೆಯನ್ನು ನಡೆಸಿದರು. ಅದರ ಜೊತೆಗೆ ನಿನ್ನೆ ದಿನ ಪಕ್ಕದ ನಾನು ಈಗಾಗಲೇ ಹೇಳಿದ ಹಾಗೆ ಪುಷ್ಪಗಿರಿಯಲ್ಲಿ ನಡೆದಿರುವಂಥ ಘಟನೆ ಅಥವಾ ಬ್ರಹ್ಮಗಿರಿ ಹತ್ರದಲ್ಲಿ ಇರುವಂಥ ಅರಣ್ಯ ಶ್ರೇಣಿ, ಹಾಗಾಗಿ ಈ ಭಾಗಗಳ ವಿವಿಧ ಕಡೆಗಳಲ್ಲಿ ಅವರು ಕೂಮಿಂಗ್ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಕೇರಳ ಮತ್ತು ಕರ್ನಾಟಕ ಗಡಿ ಪ್ರದೇಶವಾಗಿರುವಂತಹ ಅದು ಕೊಡಗಿನ ಕರಿಕೆ ಪ್ರದೇಶ ಏನಿದೆ ಆ ಪ್ರದೇಶದಲ್ಲಿ ಕೂಡ ನಿನ್ನೆ ಕೂಮಿಂಗ್ ಕಾರ್ಯಾಚರಣೆ ನಡೆದಿದೆ. ನಮ್ಮ sullia ದ ಒತ್ತಿಗಿರುವಂತಹ ಗಡಿ ಪ್ರದೇಶವಾಗಿರುವಂಥ ಚೆಂಬು ಪ್ರದೇಶದಲ್ಲಿ ಕೂಮಿಂಗ್ ಕಾರ್ಯಾಚರಣೆ ನಡೆದಿದೆ. ಮತ್ತು ಮೊನ್ನೆ ಘಟನೆ ನಡೆದಿರುವಂತಹ ಆ ಕೂಜಿಮಲೆ ಕಡಮಕಲು ಪ್ರದೇಶದಲ್ಲೂ ಕೂಡ ಮತ್ತೆ ಈ ಒಂದು ಕೂಮಿಂಗ್ ಕಾರ್ಯಾಚರಣೆ ನಡೆದಿದೆ. ಜೊತೆಗೆ ಈ ಸಕಲೇಶಪುರ, ಬಿಸಲೆ, ಗುಂಡಿಯ ಆ ಭಾಗದಲ್ಲೂ ಕೂಡ ಕೂಮಿಂಗ್ ಕಾರ್ಯಾಚರಣೆ ನಡೆದಂತಹ ಮಾಹಿತಿಗಳು ಲಭಿಸ್ತಾ ಇವೆ. ಹಾಗಾಗಿ ನಕ್ಸಲ್ ನಿಗ್ರಹ ಪಡೆಯವರು ಮತ್ತು ಪೊಲೀಸರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ನಕ್ಸಲರ ಒಂದು ಪತ್ತೆಗಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಕಾರ್ಕಳದಲ್ಲಿರುವಂತಹ ನಕ್ಸಲ್ ನಿಗ್ರಹ ಪಡೆಯ ಮುಖ್ಯಸ್ಥರಾಗಿರುವಂಥ SP ಆಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ್ ಅವರು ಕೊಡಗಿಗೆ ಅಂದರೆ ಮಡಿಕೇರಿಗೆ ಮೊನ್ನೆಯೇ ಬಂದು ಅಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಜೊತೆಗೆ DSP ಆಗಿರುವಂತಹ ರಾಘವೇಂದ್ರ ಅವರು, ಅದೇ ರೀತಿಯಲ್ಲಿ ಅಲ್ಲಿಯ ಪೊಲೀಸ್ ಏನು ಮಡಿಕೇರಿಯ ಕೊಡಗು ಪೊಲೀಸ್ ವರಿಷ್ಠಾಧಿಕಾರಿಗಳಿರುವಂಥ ಕೆ ರಾಮರಾಜನ್ ಕೂಡ ಈ ಒಂದು ಘಟನೆಗಳನ್ನು ತಿಳಿದುಕೊಂಡು ಖುದ್ದು ತನಿಖೆಯ ನೇತೃತ್ವವನ್ನು ವಹಿಸಿದ್ದಾರೆ. ಹೀಗೆ ಒಟ್ಟು ಈ ನಮ್ಮ ಇಲಾಖೆಗಳು, ಪೊಲೀಸ್ ಮತ್ತು ನಕ್ಸಲ್ ನಿಗ್ರಹ ಪಡೆ ಇಲಾಖೆಗಳು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿರುವಂಥದ್ದು. ಇದು ನಿನ್ನೆ ನಡೆದಿರುವಂತಹ ಒಂದು ವಿದ್ಯಮಾನ. ಇನ್ನು ಕೊಡಗು ಜಿಲ್ಲಾ SP ಆಗಿರುವಂಥ ಕೆ ರಾಮರಾಜನ್ ಒಂದಷ್ಟು ಮಾಹಿತಿಗಳನ್ನು ನಿನ್ನೆ ಕೊಡಗಿನಲ್ಲಿ ಅಂದರೆ ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ನೀಡಿದಿರುವಂಥದ್ದು. ಅವರು ಹೇಳುವ ಪ್ರಕಾರ ಈ ಒಂದು ನಾಲ್ವರು ಕೂಡ ನಿಷೇಧಿತ ನಕ್ಸಲ್ ಸಂಘಟನೆಯ ಏನು ಸದಸ್ಯರೇ ಎನ್ನುವುದನ್ನು ಅವರು ಕೂಡ ಅಲ್ಲಿ ಹೇಳಿದ್ದಾರೆ. ಇನ್ನು ಜಿಲ್ಲಾ ಗುಪ್ತದಳ ಇರ್ಬೋದು, ರಾಜ್ಯ ಗುಪ್ತದಳ ಇರ್ಬೋದು, ಅಥವಾ ರಾಜ್ಯ ಆಂತರಿಕ ಭದ್ರತಾ ವಿಭಾಗದ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಅವರು ಕೂಡ ಇದನ್ನು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಇನ್ನೊಂದು ಮೂಲದ ಪ್ರಕಾರ ಬಹುಶಃ ಈ ಉಭಯ ಇಲಾಖೆಗಳಿಗೆ, ನಕ್ಸಲ್ ನಿಗ್ರಹ ಪಡೆ ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಈ ನಕ್ಸಲೀಯರ ಚಲನವಲನಗಳ ಮಾಹಿತಿ ಲಭ್ಯ ಆಗಿದೆ ಎನ್ನುವ ಒಂದು ಮಾಹಿತಿ ಕೂಡ ಇದೆ. ಆದರೆ ಅದನ್ನು ಅವರು ಬಹಿರಂಗ ಪಡಿಸ್ತಾ ಇಲ್ಲ. ಅದು ಅವರ ಆಂತರಿಕವಾದ ಒಂದು ವಿಚಾರ ಕೂಡ. ಇನ್ನು ಪೊಲೀಸ್ ಇಲಾಖೆಗೆ ಈ ಕುರಿತಂತೆ ಚಲನವಲನ ಅಂದರೆ ನಕ್ಸಲ್ ನಿಗ್ರಹ ಪಡೆ ಮತ್ತು ಪೊಲೀಸ್ ಇಲಾಖೆಗೆ ನಕ್ಸಲೀಯರ ಚಲನವಲನದ ಕುರಿತು ಮಾಹಿತಿ ಲಭಿಸಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಅದನ್ನು ಅವರು ಬಹಿರಂಗ ಪಡಿಸ್ತಾ ಇಲ್ಲ. ಇನ್ನು ಏನು ಕೊಡಗು ಮತ್ತು ಅಂದರೆ ಕರ್ನಾಟಕ ಮತ್ತು ಕೇರಳ ಗಡಿ ಪ್ರದೇಶವಾಗಿರುವ ಕರಿಕೆಯಲ್ಲಿ ಈಗಾಗಲೇ ಚೆಕ್ ಪೋಸ್ಟ್ ಇದೆ. ಆ ಚೆಕ್ ಪೋಸ್ಟ್ನಲ್ಲಿ ಸಿಬ್ಬಂದಿಗಳ ಸಂಖ್ಯೆಯನ್ನು ಕೂಡ ಜಾಸ್ತಿ ಮಾಡಲಾಗಿದೆ. ಜೊತೆಗೆ ವಾಹನಗಳ ತಪಾಸಣೆ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಭದ್ರತೆಗಾಗಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅಲ್ಲಿ ಮಾಡಲಾಗಿದೆ. ಇದಿಷ್ಟು ನಿನ್ನೆ ಕೆ ರಾಮರಾಜನ್ ಹೇಳಿರುವಂಥ ಒಂದು ಮಾಹಿತಿ. ಆ ವೀಕ್ಷಕರೇ, ಇನ್ನು ಈ ಪ್ರಕರಣ ಅಂದರೆ ನಕ್ಸಲೀಯರ ಚಟುವಟಿಕೆ ಕುರಿತಂತೆ ಅನೇಕ ರೀತಿಯ ಚರ್ಚೆಗಳು, ಜಿಜ್ಞಾಸೆಗಳು ಕೂಡ ನಡೀತಾ ಇದೆ. ಕಳೆದ ತಿಂಗಳು ಕೇರಳದಿಂದ ಬಹುಶಃ ಈ ಕರ್ನಾಟಕಕ್ಕೆ ಈ ನಕ್ಸಲೀಯರ ತಂಡ ದುರ್ಗಮ ಕಾಡಿನಲ್ಲಿ ಬಂದಿರಬಹುದು ಎನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಪೊಲೀಸರು ಕಲೆ ಹಾಕಿರುವಂಥದ್ದು. ಏನು ಗಡಿ ಪ್ರದೇಶವಾಗಿರುವಂಥ ಕುಟ್ಟ ಭಾಗದಲ್ಲಿದ್ದಂತಹ ನಕ್ಸಲೀಯರು ಆ ಬಳಿಕ ಭಾಗಮಂಡಲಕ್ಕೆ ಬಂದು ಭಾಗಮಂಡಲದಿಂದ ಈ ಭಾಗಕ್ಕೆ ಬಂದಿರಬಹುದೇ ಎನ್ನುವಂತಹ ಒಂದು ಒಂದು ಗುಮಾನಿ ಕೂಡ ಇದೆ. ಕಳೆದ ಫೆಬ್ರವರಿ 16ರಂದು ಕೇರಳಕ್ಕೆ ಸಂಬಂಧಪಟ್ಟಂತಹ ಕಾಂಜಿರಕೊಲ್ಲಿ ಎನ್ನುವಂಥ ಒಂದು ಪ್ರದೇಶದಲ್ಲಿ ಒಂದು 6 ಜನ ನಕ್ಸಲೀಯರ ತಂಡ ಒಂದು ಕಾಡಾನೆಗಳ ದಾಳಿಗೆ ಒಳಪಡುತ್ತೆ. ಇದು ಕೆಲವೇ ತಿಂಗಳು, ಅಂದರೆ ಕಳೆದ ತಿಂಗಳು ನಡೆದಂತಹ ಒಂದು ಘಟನೆ. ಈ ಕಾಂಜಿರಕೊಲ್ಲಿ ಎನ್ನುವಂಥ ಪ್ರದೇಶದಲ್ಲಿ ಕಾಡಾನೆಗಳಿಗೆ 6 ಜನರ ನಕ್ಸಲೀಯರ ತಂಡ ಅವರು ಸಿಲುಕ್ತಾರೆ. ಆ ಸಂದರ್ಭ ಅವರಿಗೆ ಗಾಯಗಳಾಗ್ತದೆ. ಗಂಭೀರವಾಗಿ ಗಾಯಗೊಂಡಿದ್ದಂಥ ಏನು ಸುರೇಶ್ ಅಂತ ಶಂಕಿತ ನಕ್ಸಲ್, ಏನು ಚಿಕ್ಕಮಗಳೂರಿನ ಶಂಕಿತ ನಕ್ಸಲ್, ಏನು ಸುಮಾರು 21 ವರ್ಷಗಳಿಂದ ಭೂಗತಗೊಂಡಿದ್ದಂಥ ಆ ಸುರೇಶ್ ಎಂಬಾತನನ್ನು ಅಲ್ಲಿಯೇ ಬಿಟ್ಟು ಉಳಿದವರು ಅಲ್ಲಿಂದ ಪರಾರಿಯಾಗಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಪೊಲೀಸರಿಗೆ ಇತ್ತು. ಅಂದರೆ ಆ ಬಳಿಕ ಕೇರಳ ಪೊಲೀಸರು ಈ ಸುರೇಶ್ನನ್ನು ಆಸ್ಪತ್ರೆಗೆ ದಾಖಲಿಸ್ತಾರೆ. ಬಹುಶಃ ಅಲ್ಲಿಂದ ಹಾಗೆ ಬಂದಿರುವಂತಹ ಒಂದು ನಕ್ಸಲೀಯರ ತಂಡ ಇದಾಗಿರ್ಬೋದು ಎನ್ನುವಂಥ ದಿಕ್ಕಿನಲ್ಲಿ ಕೂಡ ಪೊಲೀಸರು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಏನು ಭಾಗಮಂಡಲ, ಏನು ತಲಕಾವೇರಿ ಮಾರ್ಗವಾಗಿ ಮತ್ತೆ ಅಂದರೆ ಕಾಡಿನಲ್ಲಿ ಇವರು ಬಂದಿರಬಹುದು ಎನ್ನುವಂತಹ ಮಾಹಿತಿಯನ್ನು ಕೂಡ ಪೊಲೀಸರು ಆ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಬಂದವರು ಈ ಏನು ಕಡಮಗಲ್ಲು, ಕೂಜಿಮಲೆ ಆ ಪ್ರದೇಶದ ಮೂಲಕ ಬಂದಿರಬಹುದು ಎನ್ನುವಂತಹ ಗುಮಾನಿ ಕೂಡ ಹಬ್ಬಿದೆ. ಈ ಕೆಲವು ಅಂದರೆ 2018ರಲ್ಲಿ ಸಂಪಾಜೆ ಪ್ರದೇಶದ ಒಂದು ಗುಡ್ಡೆಗದ್ದೆ ಎನ್ನುವಂಥಲ್ಲಿ ಅಲ್ಲಿ ಆ ಪ್ರದೇಶದಲ್ಲೂ ಕೂಡ ನಕ್ಸಲರು ಇದ್ದಾರೆ ಎನ್ನುವಂಥ ಮಾಹಿತಿ ವರದಿಯಾಗಿತ್ತು. ಅಲ್ಲೂ ಕೂಡ ಕೂಮಿಂಗ್ ಕಾರ್ಯಾಚರಣೆ ನಡೆಸಲಾಗಿತ್ತು. ಹಾಗಾಗಿ ಈ ಭಾಗ ಏನು ಪಶ್ಚಿಮ ಘಟ್ಟ, ಅದು ಬ್ರಹ್ಮಗಿರಿ ಮತ್ತು ಪುಷ್ಪಗಿರಿ ಏನಿದೆ, ಇನ್ನೊಂದು ಕಡೆ ಭಾಗಮಂಡಲ ಪ್ರದೇಶದಲ್ಲೂ ಕೂಡ ಅದು ಪುಷ್ಪಗಿರಿ ವಲಯಕ್ಕೆ, ಕ್ಷಮಿಸಿ, ಬ್ರಹ್ಮಗಿರಿ ಅರಣ್ಯ ವಲಯಕ್ಕೆ ಸೇರುವಂಥದ್ದು, ಅಲ್ಲೂ ಕೂಡ ಕೂಮಿಂಗ್ ಕಾರ್ಯಾಚರಣೆ ನಡೆಸಲಾಗಿದೆ. ಒಟ್ಟು ಈ ಬೆಲ್ಟ್ ಅಂತ ನಾವೇನು ಕರಿತೇವೆ, ಆ ಒಂದು ಶ್ರೇಣಿ ಅಂತ ಏನು ಕರಿತೇವೆ, ಅಲ್ಲಲ್ಲೆಲ್ಲ ಕೂಡ ಇವತ್ತು ಮೊನ್ನೆಯಿಂದ ಕೂಮಿಂಗ್ ಕಾರ್ಯಾಚರಣೆಗಳು ನಕ್ಸಲ್ ನಿಗ್ರಹ ಪಡೆಯ ಕಮಾಂಡೋಗಳ ಮತ್ತು ಪೊಲೀಸರ ಸಹಕಾರದೊಂದಿಗೆ ನಡೀತಾ ಇದೆ. ಜೊತೆಗೆ ಇಲ್ಲಿಯೇ ನಕ್ಸಲರು ಇರಬಹುದು ಎನ್ನುವಂತಹ ಗುಮಾನಿ ಕೂಡ ಹಬ್ಬಿದೆ, ಅಥವಾ ಆ ಕಡೆ ಸಕಲೇಶಪುರ, ಹಾಸನ ಕಡೆ ಹೋಗಿರ್ಬೋದು ಎನ್ನುವಂತಹ ಒಂದು ಜಿಜ್ಞಾಸೆ ಕೂಡ ಇದೆ. ಈ ನಿಟ್ಟಿನಲ್ಲಿ ಈ ಉಭಯ ಇಲಾಖೆಗಳು ತನಿಖೆಯನ್ನು ಕೇಂದ್ರೀಕೃತಗೊಳಿಸಿದೆ. ಆದರೆ ಒಂದು ಬಹಳ ಮುಖ್ಯವಾಗಿ ಈ ಗಡಿ ಪ್ರದೇಶ ಮೊನ್ನೆ ಕೂಜಿಮಲೆಯಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿಯ ಎಸ್ಟೇಟ್ನ ಒಂದು ಸಿಬ್ಬಂದಿಗಳಿರ್ಬೋದು, ಅಲ್ಲಿಯ ಕಾರ್ಮಿಕರಿರ್ಬೋದು, ಅವರೆಲ್ಲ ಒಂದು ರೀತಿಯ ಆತಂಕವನ್ನು ಎದುರಿಸ್ತಾ ಇದ್ದಾರೆ ಎನ್ನುವುದನ್ನು ನಾವು ಗಮನಿಸಬೇಕು. ಈ ಒಂದು ಕೂಜಿಮಲೆ ಪ್ರದೇಶದಿಂದ sullia ಭಾಗಕ್ಕೆ ಹೆಚ್ಚೇನು ದೂರವಿಲ್ಲ, ಅದೊಂದು ಗಡಿ ಪ್ರದೇಶ. ಅದು ದಾಟಿದರೆ sullia ತಾಲೂಕಿನ ಪಂಚಾಯತ್ಗಳ ಸರಹದ್ದು, ಅಂದರೆ ಗಡಿ ಪ್ರದೇಶ ಬರುವಂಥದ್ದು. ಹಾಗಾಗಿ ಈ ಒಡನಾಟ sullia, ಕೊಡಗು ಈ ಭಾಗದಲ್ಲಿ ಜನಸಂಚಾರ ಇರುವಂಥದ್ದು, ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಶಾಲೆಗೆ ಬರುವಂಥದ್ದು, ಇದೆಲ್ಲವೂ ಕೂಡ ಇದೆ. ಹಾಗಾಗಿ ಇಂಥ ಒಂದು ನಕ್ಸಲೀಯರ ಚಟುವಟಿಕೆ ಈ ಭಾಗದಲ್ಲಿ ಇದೆ ಎನ್ನುವುದು ಸ್ಥಳೀಯರಾಗೂ ಕೂಡ ಆತಂಕಕ್ಕೆ ಕಾರಣ ಆಗಿರುವಂಥದ್ದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಅಲ್ಲಿಯ ಅನೇಕ ಯೋಜನೆಗಳು, ಅಂದರೆ ಅರಣ್ಯ ಯೋಜನೆಗಳ ಕಾರಣದಿಂದ ಇರ್ಬೋದು, ಅಥವಾ ಅಲ್ಲಿ ನಡೀತಾ ಇರುವಂಥ ಪ್ರಕೃತಿ ದುರಂತಗಳಿರ್ಬೋದು, 2 ವರ್ಷದ ಹಿಂದೆ ಸಂಭವಿಸಿದಂಥ ಪ್ರಾಕೃತಿಕವಾದ ದುರಂತಗಳಿರ್ಬೋದು, ಜೊತೆಗೆ ಅಲ್ಲಿ ಕಾಡಾನೆ ಇನ್ನಿತರ ಕಾಡು ಪ್ರಾಣಿಗಳ ಹಾವಳಿ ಇರ್ಬೋದು, ಹೀಗೆ ನಿರಂತರವಾಗಿ ಕಾಡಂಚಿನ ಜನರು ಒಂದು ಕಷ್ಟಪಡ್ತಾ ಇರುವಂಥ ಆ ಸಂದರ್ಭದಲ್ಲಿ ಈ ನಕ್ಸಲೀಯರ ಹೆಜ್ಜೆ ಜಾಡು ಕೂಡ ಈ ಪ್ರದೇಶದಲ್ಲಿ ಇದೆ ಎನ್ನುವುದು ಸಹಜವಾಗಿ ಆತಂಕಕ್ಕೆ ಕಾರಣವಾಗಿದೆ. ಇಲಾಖೆಗಳು, ಅದೇ ರೀತಿ ಸರ್ಕಾರ ಈ ಒಂದು ನೊಂದ ಜನರ ನೆರವಿಗೆ ಬರಬೇಕಾಗ್ತದೆ ಎನ್ನುವಂಥ ಒಂದು ಕೂಗು ಕೂಡ ಆ ಭಾಗದಿಂದ ಕೇಳಿ ಬರ್ತಾ ಇದೆ.